ಈಗ ಮನಿ ಬಿಟ್ಟು ಹೋಗ್ಬೇಕಾರ ಒಂದ್ 500 ರೂಪಾಯಿ ನಿಮ್ದು ಕದ್ಕೊಂಡು ಹೋಗಿದ್ರಂತೀರಿ ಅವ್ರು.
ಹಾಂ, ಹೋಗ್ಯಾನ್ರಿ ಆಟ.
ಅದ 500 ರೂಪಾಯಿ ಅಷ್ಟೇ ಏನ್ರಿ? ಮತ್ ನೀವ್ ಏನಾರ ಸಪೋರ್ಟ್ ಮಾಡಿದ್ರಿ ಅವ್ರಿಗೆ?
ಇಲ್ರಿ,
ಗೋಲ್ಡ್ ಸುರೇಶ್ ಅಂತ ಆಗಿದ್ದ ಹೆಂಗ್ರಿ?
ಫಿಲಿಮ್ ಇಂಡಸ್ಟ್ರಿದಾಗಿದ್ರಿ ಅವ.
ಫಿಲ್ಮ್ ಇಂಡಸ್ಟ್ರಿ ಏನ್ ಬಿಸ್ನೆಸ್ ಏನ್ ಮಾಡಿದ್ರಿ ಅವ್ರು?
ಹಾಂ, ಫಿಲಿಮ್ ಇಂಡಸ್ಟ್ರಿದಾಗಿದ್ರಿ. ಎಲ್ಲ
ಈಗ ಸದ್ಯ ಏನ್ ಬಿಸ್ನೆಸ್ ಮಾಡ್ತಾರೆ? ಹೆಲ್ಪ್ ಐತಿ.
ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಐತಿ.
ಈಗ ಸದ್ಯನೂ ಜಾಯಿಂಟ್ ಐತ್ರಿ.
ಹಾಂ, ಜಾಯಿಂಟ ಫ್ಯಾಮ್ಲಿ.
ಈಗ ವ್ಯವಹಾರ ಏನ್ ನಡೆದ್ರು ಎಲ್ಲ ಕೂಡಿರಿ.
ಎಲ್ಲ ಎಲ್ಲ ಮಾತಾಡ್ಕೊಂಡು ಎಲ್ಲ ವ್ಯವಹಾರ ನಡೀತೈತಿ.
ಹಾ, ಈಗ ಅವ್ರು ಎಷ್ಟು ದುಡಿದ್ರು ಎಲ್ಲಾರು ಕೂಡಿರಿ. ಈಗ ಮದುವೆ ಅದು ಯಾವಾಗತ್ರಿ ಅವ್ರದ್ದು?
ಹಾಂ, ಎಲ್ಲ ಕೂಡೇ ಫ್ಯಾಮ್ಲಿ. ಮದುವೆ 4 ವರ್ಷದಿಂದ ರೀ, 2021ನೇ ಇಸ್ವ್ಯಾಗ ಆಗೈತಿ ನೋಡ್ರಿ.
ಅಲ್ಲ ಆತ ಬೆಂಗಳೂರ್ದಾಗ ಆತೇನ್ರಿ?
ಇಲ್ಲೇ ತೋಟದಾಗ ಆಗೈತ್ರಿ.
ಇಲ್ಲೇ ತೋಟದಾಗ ಐತ್ರಿ.
ಹಾಂ, ಇಲ್ಲೇ ತೋಟದಾಗ ಆಗೈತ್ರಿ.
ಈಗ ಮೊನ್ನೆ ಒಂದ್ 2 ದಿವಸದ ಹಿಂದ್ರಿ ಸೊ ಒಬ್ರು ಜಗಳ ಆಗತ್ರಿ ಹೊಸ್ದಾಗಿ ಬಂದವ್ರ ಜೊತೆ ರೀ.
ಹಾಂ ಹಾಂ
ಅವ್ರು ಅವಾಚ್ಯ ಶಬ್ದಗಳಿಂದ ಬೈತಾರ್ರಿ.
ಹಾಂ.
ಅವಾಗ ನಿಮ್ ತಲೆಯಾಗ ಏನ್ ಓಡಾಕ್ತೈತ್ರಿ? ಒಂದ್ 4 ಮಂದ್ಯಾಗ ಅಡ್ಡಾಡಿದ ಮನುಷ್ಯ ಹಿಂಗ ಅನ್ಸ್ಕೊಳಲ್ಲ ಅಂತೇಳಿ
ಹ್ಞೂ. ಏನ್ರೆ ಸಮಸ್ಯೆ ಆತು, ಯಾರು ನಿಭಾಯ್ಸವ್ರ? ಬಿಗ್ ಬಾಸ್ಗೆ ಬ್ಯಾಡ ಅಂದಿದ್ವಿ ನಾವು.
ನೀವು ಬ್ಯಾಡ ಅಂದಿದ್ರೇನ್ರಿ? ಒಟ್ಟ ಊರ್ ಬಿಟ್ಟು ಹೊರಗಿದ್ದ ಹುಡುಗ ಊರ್ ಹೆಸರು ಎಬ್ಸ್ತನ್ರಿ.
ಹಾಂ, ನಾವು ಬ್ಯಾಡ ಅಂದಿದ್ವಿ, ಹೋಗ್ಬೇಡ ಇವಕ್ಕೆಲ್ಲ. ಹಾಂ ಹಾಂ, ಊರ ಹೆಸರು ತಂದ ಇಲ್ಲಕ್ಕ ಅದ್ ನೆನಪು ಯಾರಿಗೆ ಮಾಡ್ಲಾರ. ರೊಕ್ಕ ಕೊಟ್ರು ಅದು ನೆನಪು ಆಗಂಗಿಲ್ಲ ಯಾರಿಗೆ.
ಹೌದೌದು.
ಲವ್ ಮ್ಯಾರೇಜ್ ಅಲ್ಲಿ ಅದು ಯಾವ್ದಾರ ಮದುವೆ ಮಾಡ್ಕೊಂಡೆ ಅಂದ್ರ ನಿಮ್ಮದು ಯಾರ್ದು ಮಾರಿ ನೋಡ್ಲಕ್ ಆಗಂಗಿಲ್ಲ.
ಹಾ ಹಾ ಹಾ.
ಹಾಂ, ಇಲ್ಲಿ ಬರಂಗಿಲ್ಲ, ಬರ್ಲಕ್ ಆಗಂಗಿಲ್ಲ.
ಹ್ಮ್ ಹ್ಮ್.
ನನಗೆ ಈ ಕಡೆ ಹೆಣ್ಣು ತೆಗೆದು ಈ ಕಡೆ ಮದುವೆ ಮಾಡ್ಯಾರ. ಮನ್ಯಾಂದ ಯಾವಾಗ ರಾತಾರಾತ್ರಿ ಎದ್ದು ಓಡಿ ಹೋದ್ರು.
ರಾತ್ರಿ ಹೋಗಿದ್ರಿ?
ಹಾಂ, ರಾತಾರಾತ್ರಿ ಎದ್ದು ಹೋಗ್ಯಾನು.
ಹಾ.
ಇನ್ನು ಇವ್ರ್ಯಾನ್ ಸುಧಾರಿಸ್ತಾರ ಅನ್ಕೊಂಡಿದ್ವಿ ನಾವು.
ಜಿಗದ್ ಹೋದ ಜಗತ್ತ ತಿರುಗಿ ನೋಡುವಂಗ ಬೆಳೆದ್ಬಿಟ್ಟ.
ಹಾಂ, ಬೆಳೆದ ಬಿಟ್ಟ ಜಿಗದ್ ಹೋಗಿ ಓಡಿ ಹೋಗಿ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾ ನಿಮ್ SIMPLE SIDDU. ನಾ ಈಗ ಸದ್ಯ ಎಲ್ಲಿದ್ದೇನೆಂದ್ರೆ ನೀವು ಹಿಂದೆ ಬೋರ್ಡ್ ನೋಡ್ಬೋದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಪಾರ್ಥನಹಳ್ಳಿ ಅನ್ನೋ ಊರೊಳಗದೀನಿ. ಸದ್ಯ ಬಿಗ್ ಬಾಸ್ ಮನೆಯೊಳಗಿರ್ತಕ್ಕಂಥ ಗೋಲ್ಡ್ ಸುರೇಶ್ ಅವರು ಹುಟ್ಟು ಬೆಳೆದಿದ್ದ ಊರು ಇದೆ. ಈ ಊರೊಳಗೆ ಅವ್ರ ಮನೆ ಐತಿ, ಹೊಲ ಐತಿ, ಅವ್ರ ಕುಟುಂಬ ತೋರಿಸ್ತೀನಿ, ಅವ್ರು ಎಷ್ಟು ಜನ ಅಣ್ಣ ತಮ್ಮ ಯಾರ್ಯಾರು ಅದಾರ ಎಲ್ಲ ತೋರಿಸ್ತೇನೆ ಅಂತ ಸ್ಟೇಟ್ ನೋಡಿ. ನಮಸ್ಕಾರ ರೀ. ಈಗ ಸದ್ಯ ಗೋಲ್ಡ್ ಸುರೇಶ್ ಅವ್ರ ಅಣ್ಣ ಅವ್ರು ನಮ್ಮ ಜೊತೆ ಅದಾರ ರೀ, ಬರ್ರಿ ಅವ್ರು ಮಾತಾಡ್ಸು. ನಮಸ್ಕಾರ ರೀ.
ಹಾಂ, ನಮಸ್ತೆ ರೀ, ನಮಸ್ತೆ ರೀ.
ನೀವು ಎಷ್ಟು ಜನ ಅಣ್ಣ ತಮ್ಮ ರೀ?
ನಾವು 4 ಮಂದಿ ರೀ.
4 ಮಂದಿ ರೀ.
ಹಾಂ, ಅವ್ರ ಮೂರನೇದವ್ ರೀ, ನಾಲ್ಕನೇದವ ಆರ್ಮ್ಯಾಗ ಅದಾನ ರೀ.
ಅವ್ರು ಎಷ್ಟನೇದವ್ರಿ? ಹ್ಞೂ.
ನಾವು ಇಬ್ಬರು ದೊಡ್ಡವ್ರು ಹೊಲ್ದಾಗ ವ್ಯವಸಾಯ ಮಾಡ್ತೀವಿ ರೀ.
ಅವ್ರ ಬಾಲ್ಯ ಎಲ್ಲ ಹೆಂಗಿತ್ತು ರೀ?
ಬಾಲ್ಯ ಅಂದ್ರೆ ಫಸ್ಟ್ ಒಂದು ನಾ LKG ಹಿಡ್ದು 4 5ನೇ ಕ್ಲಾಸ್ ತನಕ ಇಲ್ಲಿ ಅಥಣ್ಯಾಗ ಸಾಲಿಗೆ ಹೋಗಿ ಸ್ಕೂಲಿಗೆ ಹೋಗ್ತಿದ್ರೆ. ಇನ್ನು ಮುಂದೆ ಅಲ್ಲಿದಿಂದ ಒಂದು 9th ತನಕ ಸುತ್ತೂರು ಮಠಕ್ಕೆ ಹೋಗಿದ್ರಿ. ಸುತ್ತೂರು ಶಿವರಾತ್ರಿ ದೇಶಿ ಕೇಂದ್ರ, ಅದು ಸುತ್ತೂರು ಮೈಸೂರು ಹಚ್ಚಕ್.
ಎಲ್ಲಿದೆ? ಹ್ಞೂ ಹ್ಞೂ.
ಅಲ್ಲಿ 9th ತನಕ ಅಲ್ಲಿ ಕಲಿತ್ರೆ. ಅಲ್ಲಿ ಹೋಗೋದು ಬರೋದು ಭಾಳ ನಮ್ಗೆ ಕಷ್ಟ ಆಗಲಾಯ್ತು. ಕಷ್ಟ ಆಗೋಣ ಮತ್ತು ಅಥಣಿಗೆ ರಿಟರ್ನ್ ಬಂದ್ರಿ. ಇಲ್ಲಿ ಅಥಣ್ಯಾಗ ಮತ್ತು 10th ಮುಗಿಸಿದ, ಫಸ್ಟ್ ಇಯರ್ ಹೋದ, ಸೆಕೆಂಡ್ ಇಯರ್ ಒಂದು ಮಾಡಿ ಬೆಂಗ್ಳೂರಿಗೆ ಹೋಗ್ಯಾನ ರೀ.
ಅಂದ್ರೆ ಸೆಕೆಂಡ್ ಇಯರ್ ಆದ್ಮ್ಯಾಗ ಎಜುಕೇಶನ್ ಕಂಪ್ಲೀಟ್ ಮಾಡಿಲ್ರಿ ಅವರು?
ಇಲ್ಲ, ಮಾಡಲಿಲ್ಲ, ಇನ್ನ ಅಲ್ಲೇ ಬಿಟ್ಟು ಹೋದ್ರಿ ಬೆಂಗ್ಳೂರಿಗೆ.
ಹ್ಞೂ ಹ್ಞೂ. ಶಾಲೆ ಒಳಗೆ ಹೆಂಗೆ ಹುಷಾರಿದ್ರು ಅಥವಾ ಓಡಾಳ್ತನ ಮಾಡ್ತಿದ್ರು?
ಹುಷಾರಿದ್ರಿ.
ಹ್ಞೂ.
ಓಡಾಳ್ತಾನಂದ್ರ ಸಾಲಿ ವಿಷಯದಾಗ ಏನು ಓಡಾಳ್ತಾನ ಇದ್ದಿದ್ದಿಲ್ರಿ. ಹೊರಗೆ ಜನರಲ್ ನಾಲೆಜ್ದಾಗ ಏನು ಒಟ್ಟು ತಲ್ಯಾಗ ಬರ್ತೈತಿ ಅದನ್ನ ಮಾಡೋದು ಒಂದು ನಾದ.
ಹಾಂ.
ಹಾಂ, ಸಾಲಿಗೆ ಹೋಗೋದ, ಸಾಲಿಗೆ ಹೋಗಿ ಏನು ಕಣ್ಣಿಗೆ ಕಾಣ್ತೈತಿ ಅದು ಒಟ್ಟು ಜನರಲ್ ನಾಲೆಜ್ದಾಗ ಹೊರಗೆ ಒಟ್ಟು ಮಾಡ್ಬೇಕೇನ್ರಿ ಅನ್ನೋದು ಇದು ಉದ್ಯೋಗ. ಈ ಕಡೆ ಸಾಲಿಗೆ ಹೋಗೋದು, ಸಾಲಿ ಬಿಡ್ತಾನ ಮತ್ತೆ ಇಂಥದ್ದು ಯಾವ್ದಾರ ಮಾಡ್ಕೊ ತಿರ್ಗಾಡೋದು ತಲ್ಯಾಗ.
ಒಟ್ಟು ಇಂಥವು ಏನಾರ ಒಂದು ಆವಿಷ್ಕಾರ ಮಾಡ್ಕೊಂಡು ಇರ್ತಿದ್ರಿ.
ಹಾಂ ಹಾಂ, ಏನ್ರಿ ಅವ್ನು. ಹಾಂ, ಒಟ್ಟು ಇದನ್ನ ಆವಿಷ್ಕಾರ ಮಾಡ್ಕೊ ತಿರ್ಗಾಡೋದು ಇದು ಇದು ಹೆಚ್ಚರಿ ಅವ್ನು.
ಹಾಂ. ಈಗ ಬಿಗ್ ಬಾಸ್ ನೋಡ್ತೀರಿ ನೀವು ಡೈಲಿ?
ಹಾಂ, ಬಿಗ್ ಬಾಸ್ ನೋಡ್ತಿರ್ಲ.
ಈಗ ಏನಿಲ್ಲ ಅಂದ್ರೆ ಒಂದು 50 ದಿನ ಮುಗ್ದು ಹೋಗ್ಯಾವ್ರಿ ಈಗ.
ಹಾಂ, ಮುಗಿದು ಹೋದ್ರಲ್ಲ.
ಹೆಂಗೆ ಅನ್ಸಾಕತೈತ್ರಿ ನಿಮಗೆ?
ಏ, ಬಿಗ್ ಬಾಸ್ದಾಗ ಒಳ್ಳೆ ರೆಸ್ಪಾನ್ಸ್ ಐತ್ರಿ ನಮ್ಮಲ್ಲಿ. ಉತ್ತರ ಕರ್ನಾಟಕದ ಜನ ಅವ್ ಮುಂದ್ ಹೋಗ್ಲಿ, ಅವ್ನ್ ಗೆಲ್ಲಿ ಅನ್ನೋದು ಮಂದಿ ಆಸೆ ಭಾಳ ಐತ್ರಿ.
ಒಂದು ಸಣ್ಣ ಊರೊಳಗೆ ಹುಟ್ಟು ಬೆಳೆದಿದ್ದ ಹುಡುಗ ಈಗ ಬಿಗ್ ಬಾಸ್ ಒಳಗೆ ಹೋಗ್ಯಾನ್ರಿ.
ಹಾ. ಹಾ.
ಹೆಂಗ ಅನ್ಸೈತಿ?
ಇಲ್ರಿ, ಎಲ್ಲಿ ಏನದು ಹೆಸರು ಅನ್ನೋದು ಇವ್ರ ಅನ್ನೋದು ಯಾರ ಹೆಸರು ಗುರ್ತಿದ್ದಲ್ರಿ. ಅವ್ ಬಿಗ್ ಬಾಸ್ ಹೋದ್ರದಿಂದ ಎಲ್ಯಾವ ಯಾನ ಅನ್ನೋದು ನಮ್ಮದು ಹೆಸರು ಬತ್ತು, ಅವಂದು ಹೆಸರು ಬತ್ರಿ ಸರ್.
ಗೋಲ್ಡ್ ಸುರೇಶ್ ಅಂತ ಆಗಿದ್ದ ಹೆಂಗ್ರಿ?
ಹಾ, ಗೋಲ್ಡ್ ಸುರೇಶ್ ಅಂದ್ರ ಒಂದು ಗೋಲ್ಡ್ ಮ್ಯಾಲ ಹುಚ್ಚ ಭಾಳ ರೀ.
ಹಾ.
ಹಾ, ಹುಚ್ಚ ಭಾಳ. ನಮ್ದೇನ ನಾವು ಅಂತ ವಿಷಯದಾಗ ಇದನ್ನ ಆಗವ್ರಲ್ರಿ ನಾವು. ಅದಲ್ಲ, ಮರ್ಯಾದೆಯಿಂದ ಇರಬೇಕು ಅಂತ ತೋರ್ಸ್ಕೋಬಾರ್ದತ್ ನಮ್ಮದು. ಅವಂದೊಂದು ಸಣ್ಣಾಗಿದ್ದಾನ ಹಿಡ್ದು ಹುಚ್ಚು, ಒಟ್ಟು ಹಿಂಗೆ ಗೋಲ್ಡ್ ಹಾಕೋಬೇಕು, ಹಿಂಗೆ ಒಂದು ಹೆಸರು ಮಾಡ್ಬೇಕು ಅನ್ನೋದು ಒಂದೊಂದು ಆಸೆ ಅವಂದು. ಹಂಗಾಗಿ ಅವ ಒಟ್ಟು ಗೋಲ್ಡ್ ಹಾಕೊಂಡು ಏನೇ ಇದ್ರು ಒಟ್ಟು ಒಂದು ಕಾರ್ಯಕ್ರಮನು ಒಂದು ಫಂಕ್ಷನನ್ನು ಗೋಲ್ಡ್ ಹಾಕೊಂಡು ಹೋಗಿ ಎಲ್ಲ ಇದನ್ನಾಗಿ ಗೋಲ್ಡ್ ಸುರೇಶ್ ಅಂತ ಹೆಸರು ಮಾಡ್ಕೊಳನ್ರಿ.
ಈಗ ಮನಿ ಬಿಟ್ಟು ಹೋಗ್ಬೇಕಾರ ಒಂದ್ 500 ರೂಪಾಯಿ ನಿಮ್ದು ಕದ್ಕೊಂಡು ಹೋಗಿದ್ರಂತಾರೆ ಅವ್ರು.
ಹಾ, ಹೋಗ್ಯಾನ್ರಿ ಆಟ.
ಅದ 500 ರೂಪಾಯಿ ಅಷ್ಟೇ ಏನ್ರಿ? ಮತ್ ನೀವ್ ಏನಾರ ಸಪೋರ್ಟ್ ಮಾಡಿದ್ರಿ ಅವ್ರಿಗೆ?
ಇಲ್ರಿ, ಸಪೋರ್ಟ್ ಈಗ ಹಿಂಗ ಸಣ್ಣ ಪುಟ್ಟ ನಮಗ ಅವಂಗ ಏನ್ರ ಇದ್ದ ಮಾಡಿರ್ತೀವ್ರಿ ಏನ್ರ ವಿಷಯದಾಗ.
ಹ್ಮ್ ಹ್ಮ್
ಫಸ್ಟ್ ಹೋದ ಅಟ್ಟಾರಿ ಅವ ಆ 500 ಮ್ಯಾಲ ಬೆಳ್ದದ.
ಹಾ, 500 ಮ್ಯಾಗ ಇಷ್ಟೆಲ್ಲ ಆಗಿರಿ.
ಹಾ, ಬೆಳದ್ರಿ.
ಏನ್ ಬಿಸ್ನೆಸ್ ಏನ್ ಮಾಡಿದ್ರಿ ಅವ್ರು?
ಅವ ಫಸ್ಟ್ ಬಿಸ್ನೆಸ್ ಇಲ್ರಿ, ಫಸ್ಟ್ ಇಲ್ಲಿ ಹೋದ ಮ್ಯಾಲ ಒಂದು ವರ್ಷ ನಮ್ಗೆ ಅವಂಗ ಕಾಂಟ್ಯಾಕ್ಟ್ ಇಲ್ಲ. ಒಂದು ವರ್ಷ ಬಿಟ್ಟ ಫಿಲಿಮ್ ಇಂಡಸ್ಟ್ರಿದಾಗಿದ್ರಿ ಅವ.
ಫಿಲ್ಮ್ ಇಂಡಸ್ಟ್ರಿ ಅಂದ್ರೆ ಏನ್ ಕೆಲಸ ಮಾಡಿದ್ರಿ?
ಹಾಂ, ಫಿಲಿಮ್ ಇಂಡಸ್ಟ್ರಿದಾಗಿದ್ರಿ. ಪ್ರೊಡ್ಯೂಸರ್ನ ಕೈಯಾಗಿದ್ದ ಅಸಿಸ್ಟೆಂಟ್ ಆಗಿ ಬಿ ಸುರೇಶ್ ಅಂತೇಳಿ ಅವನ ಕಡೆ ಒಂದು ವರ್ಷ 2 ವರ್ಷ ಮಾಡಿದೆ.
ಹ್ಮ್
ಒಂದು 2 ವರ್ಷ ಮಾಡಿದ ಅವ ಬಿಟ್ರಿ. ಅದ್ರಾಗಿಂದ ಬಿಟ್ಟ ಹಂಗೆ ಹೊರಗೆ ಬಂದ RSS ಸಂಸ್ಥಾದಾಗ ಹೋದ.
ಹ್ಮ್
RSS ಸಂಸ್ಥಾದಾಗ ಹೋಗಿ ಒಂದು 3 ವರ್ಷ ಮಾಡಿದ. RSS ಸಂಸ್ಥಾದಾಗ ಒಂದು 3 ವರ್ಷ ಮಾಡಿದ್ರೆ ಅಲ್ಲಿ ಸೇವಕಾಗಿ ಅಟ್ಟ ಇರಬೇಕು, ಬ್ಯಾರೆದಕ್ಕೆ ಅವಕಾಶ ಇರಂಗಿಲ್ಲ ಅವ್ರಲ್ಲಿ. ಅದ್ರಾಗ ಮುಂದುವರಿಬೇಕು ವರಿಬೇಕು ವರಿಬೇಕು, ಮುಂದೆ ಹೋಗಿ ಅವ್ರ ಸ್ಥಾನ ಸಿಗ್ತತಿ. ಹಿಂಗಾಗಿ ನಾ ಅವ್ ಇವಂಗರೆ ಮುಂದೆ ಹೋಗ್ಬೇಕು ಅನ್ನೋ ಆಸೆ. ಅಲ್ಲೇ RSSದಾಗ ಸ್ವಯಂ ಸೇವಕಾಗಿ ಹೋಗ್ಬೇಕು, ಒಂದು 10-15 ವರ್ಷ ಮಾಡ್ಬೇಕು ಅಂದಾಗ ಒಂದು ಯಾವ್ದಾರ ದೊಡ್ಡ ಸ್ಥಾನದಾಗ ಹೋಗ್ತಾರ ಅಂತೇಳಿ ಹಿಂಗೆ ಮಾಡ್ಕೋತ ಮಾಡ್ಕೋತ ಇಂತ ಅದ್ರಾಗಿಂದ ಯಾರ್ದೋ ಒಂದು ಹೆಲ್ಪ್ದಿಂದ ಹೊರಗೆ ಬಂದ. ಕಾಂಟ್ರಾಕ್ಟ್ರ್ ಹಿಂಗೆ ಒಬ್ರ ಕಡೆ ಕೆಲ್ಸಕ್ಕೆ ಹೋಗಿ ಅಲ್ಲಿದಿಂದ ಹಿಂಗೆ ಯಾರ್ದೋ ಹೆಲ್ಪ್ ಆಗಿ ಕಾಂಟ್ರಾಕ್ಟ್ರ್ ಲೈಸೆನ್ಸ್ ಮಾಡ್ಕೊಂಡು ಸ್ವಂತ ಟೆಂಡ್ರ್ ಮಾಡಿ ಕೆಲಸ ಮಾಡ್ಲ ಎಲ್ಲ.
ಈಗ ಸದ್ಯ ಏನ್ ಬಿಸ್ನೆಸ್ ಮಾಡ್ತಾರ್ರಿ?
ಸದ್ಯ ಇಂಟೀರಿಯರ್ ಡಿಸೈನ್ ಡೆವಲಪರ್ಸ್ ಒಂದು, ಸಿವಿಲ್ ಇದನ್ನ ಬಿಲ್ಡಿಂಗ್ ವರ್ಕ್ ಕಂಪ್ನ್ಯಾಗ, ಮುಂದೆ ರೋಡ್ ಸಿವಿಲ್ ರೋಡ್ಗಳು ಮಾಡ್ತಾನೆ.
ಹ್ಮ್ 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 ಈಗ ವಿದ್ಯಾರ್ಥಿಗಳು ಅದು ಎಜುಕೇಶನ್ ಅದು ಕೊಡೋದು, ಉಚಿತ ವಸತಿ ಅದು ಕೊಡೋದು ಅಂತ ಕೇಳೇನ್ರಿ ನಾ, ಕೊಡ್ತಾರ್ರಿ ಹೆಂಗೆ?
ಐತ್ರಿ. ಅವ್ನ ಪರ್ಸ್ನಲ್ ಹೇಳ್ಕೊಳಂಗಿಲ್ಲ ಯಾರಿಗೆ.
ಹಾ ಹಾ
ಹಿಂದಿನ ಬಾಜು ಮಾಡ್ತಾನ ಕರೆ ಮುಂದೆ ಯಾರಿಗೆ ಹೇಳ್ಕೊಳಂಗಿಲ್ಲ.
ಹ್ಮ್
ಏನೇ ಹಿಂಗೆ ಕಷ್ಟ ಸುಖ ಏನೋ ಬಂದತಿ ಹಿಂಗೆ ಅಂದ್ರೂ ಅಂಥದಕ್ಕೆಲ್ಲ ಮಾಡ್ತಾನ. ಮಾಡ್ನು ಕರೆ ಮುಂದೆ ಯಾರಿಗೆ ಹೇಳ್ಕೊಳಂಗಿಲ್ಲ.
ಹ್ಮ್
ನಾ ಹಿಂಗೆ ನಾನ ಮಾಡ್ಲತ್ತೀನಿ, ನನ್ನ ಹೆಸರು ಮುಂದೆ ಬರಬೇಕು, ಇಂಥದ್ದು ಮಾಡ್ಯಾನಂತ ಇಲ್ಲ. ಎಲ್ಲ ಜಾಯಿಂಟ್ ಫ್ಯಾಮ್ಲಿ ಐತಿ.
ಹೆಲ್ಪ್ ಐತಿ. ಈಗ ಸದ್ಯನೂ ಜಾಯಿಂಟ್ ಐತ್ರಿ.
ಹಾಂ, ಜಾಯಿಂಟ ಫ್ಯಾಮ್ಲಿ.
ಈಗ ವ್ಯವಹಾರ ಏನ್ ನಡೆದ್ರು ಎಲ್ಲ ಕೂಡಿರಿ.
ಎಲ್ಲ ಎಲ್ಲ ಮಾತಾಡ್ಕೊಂಡು ಎಲ್ಲ ವ್ಯವಹಾರ ನಡೀತತಿ.
ಹಾ, ಈಗ ಅವ್ರು ಎಷ್ಟು ದುಡಿದ್ರು ಎಲ್ಲಾರು ಕೂಡಿರಿ ಈಗ.
ಹಾಂ, ಎಲ್ಲ ಕೂಡೆ ಫ್ಯಾಮ್ಲಿ, ನಾಲ್ಕು ಮಂದಿದು ಎಲ್ಲಾನು ಫ್ಯಾಮ್ಲಿ ಎಲ್ಲ ಒಂದೇ ಜಾಗನ್ಯಾಗ ಜಾಯಿಂಟ್ ಫ್ಯಾಮ್ಲಿನ ಇರುದಟ್ಟ ಅಲ್ಲಿ ಕರೆ ಎಲ್ಲ ಮಾತಾಡ್ಕೊಂಡು ಡಿಸ್ಕಷನ್ ಮೇಲೆ ಎಲ್ಲ ನಡೀತು.
ಹ್ಮ್ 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 ಎಲ್ಲ ಡಿಸ್ಕಷನ್ ಮ್ಯಾಗ್ರಿ.
ಹಾಂ, ಎಲ್ಲ ಡಿಸ್ಕಷನ್ ಮೇಲೆ ನಡೀತು.
ಈಗ ನಿಮ್ಮ ಸಲಹಾ ತಗೊಂಡು ಏನಾರ ಮಾಡಿದ್ರ?
ಹಾಂ, ಸಲಹಾ ನಮ್ಮ ಸಲಹಾ ಎಲ್ಲ ತೊಳ್ದು ಅವಂದಿದ್ ನಾವ ಎಲ್ಲ ಕೇಳ್ಕೊಂಡು ಹೆಂಗೆ ಏನ್ ಅನ್ನೋದು ಎಲ್ಲ ನೋಡ್ಕೊಂಡು ನಡೀದ್ರಿ.
ಹ್ಮ್ ಈಗ ಹಾ
ನಾವೇನು ಅಲ್ಲಿ ಹೋಗಂಗಿಲ್ಲ, ನಾವ್ ಇರ್ತೀವಿ ಇಲ್ಲೇ ದೊಡ್ಡದಾಗ ಕೆಲಸ ಮಾಡ್ಕೋತ ಕರೆ.
ಹ್ಮ್
ಫೋನ್ಯಾಗ ಕಾಂಟ್ಯಾಕ್ಟ ಇಲ್ಲಿ ಬಂದಾಗ ಏನ ಹೆಂಗ ಹೆಂಗ್ ಮಾಡೋದು ಇದನ್ನ ಮಾತಾಡ್ಕೊಂಡು ನಡಿ.
ಮ್ಯಾಗ ಮ್ಯಾಗ ಬರ್ತಿರ್ತಾರೆ ಇತ್ತಾಗ.
ಹಾಂ, 2 ತಿಂಗಳಿಗೆ 6 ತಿಂಗಳಿಗೆ ರೀ.
ಮದುವೆ ಅದು ಯಾವಾಗತ್ರಿ ಅವ್ರದ್ದು?
ಮದುವೆ 4 ವರ್ಷದಿಂದ ರೀ, 2021ನೇ ಇಸ್ವ್ಯಾಗ ಆಗೈತೆ ನೋಡ್ರಿ.
ಅಲ್ಲ ಆತ ಬೆಂಗಳೂರ್ದಾಗ ಆತೇನ್ರಿ?
ಇಲ್ಲೇ ತೋಟದಾಗ ಆಗೈತೆ ರೀ.
ಇಲ್ಲೇ ತೋಟದಾಗ ಐತ್ರಿ?
ಹಾಂ, ಇಲ್ಲೇ ತೋಟದಾಗ ಆಗೈತೆ ರೀ ಇಬ್ರು. ಹಾಂ, ಇಲ್ಲೇ ಇಬ್ರದು ಇಲ್ಲೇ ಆಗೈತಿ.
ಇಲ್ಲೇ ಆಗೈತ್ರಿ ಮದುವೆ ಒಟ್ಟ. ಅವಾಗ ಇದು ಮನಿ ಇತ್ತೇನ್ರಿ ಇದು?
ಇದನ್ನ ಮನೆ ಕಟ್ಟಿ ಮನೆ ಓಪನಿಂಗ್ ಮಾಡಿ 3 ತಿಂಗಳದಾಗ ಮದುವೆ ಮಾಡಿದ್ವಿ.
3 ತಿಂಗಳದಾಗ ಮಡಿ ಮಡಿ ಮಾಡಿ.
ಮದುವೆ ಮಾಡಿದ್ವಿ.
ಈಗ ಸದ್ಯ ಹೊಲದ ಎಷ್ಟೈತ್ರಿ ನಿಮ್ದು?
ಹೊಲ 6 ಎಕರೆ ಐತ್ರಿ.
6 ಎಕರೆ. ಮೊದಲು ಎಷ್ಟೈತ್ರಿ?
ಈ ಜಮೀನನ್ನ ಇಟ್ಟ ಒಟ್ಟ ಇತ್ತರ ಜಮೀನು ಒಂದು 15 ಎಕರೆ, ಅದನ್ನ ಮಾರಿ ಬಂದಿದ್ದೀವಿ 30 ವರ್ಷ ಚಿಕ್ಕ ನಾವಿನ್ನ ಚಿಕ್ಕವ್ರಿದ್ದಾಗ ಕೊಟ್ಟು ಬಂದಾರ.
ಹ್ಞೂ ಹ್ಞೂ. ಎಲ್ಲಿ ರೀ?
ಇಲ್ಲೇ ಇದ ಊರಾಗ ಇತ್ತು.
ಹಾಂ.
ಅಲ್ಲಿ ಇವ್ರು ನಮ್ಮ ಅಪ್ಪರಿಗೆ ಹೋಗೋದು ಬರೋದು ಕಷ್ಟ ಅನ್ನ ತೊಗೊಂಡ ಜಮೀನು ಇತ್ತು, ಅದನ್ನು ಕೊಟ್ಟು ಬಂದಾರ ಅವ್ರು.
ಹ್ಞೂ ಹ್ಞೂ
ಅವಾಗ ಇನ್ನ ಎಲ್ಲಿ ಬೇರೆ ಕಡೆ ನಾವು ಇಲ್ಲಿ ಏನು ಜಮೀನು ತೊಗೊಂಡಿಲ್ಲ, ಅವನ ಮಾಡ್ಯಾನ ಅಲ್ಲೇ ಎಲ್ಲ ಬೆಂಗಳೂರು.
ಹ್ಞೂ. ಈಗ ಮೊನ್ನೆ ಒಂದು 2 ದಿವಸದ ಹಿಂದ್ರಿ, ಸೊ ಒಬ್ರು ಜಗಳ ಆಗತ್ರಿ ಹೊಸ್ದಾಗಿ ಬಂದವ್ರ ಜೊತೆ ರೀ.
ಹಾಂ ಹಾಂ
ಅವರು ಅವಾಚ್ಯ ಶಬ್ದಗಳಿಂದ ಬೈತಾರ್ರಿ.
ಹಾಂ ಹ್ಞೂ.
ಅವಾಗ ನಿಮ್ಮ ತಲೆಯಾಗ ಏನು ಓಡಾಕ್ತೈತ್ರಿ? ಒಂದ್ 4 ಮಂದಿಯಾಗ ಅಡ್ಡಾಡಿದ ಮನುಷ್ಯ ಹಿಂಗೆ ಅನ್ಸ್ಕೊಂಡಲ್ಲ ಅಂತೇಳಿ.
ಏನಿಲ್ರಿ, ಅದು ನಡಿದ.
ಹಾಂ ರೀ,
ಈಗ ಒಂದು ಶೋದಾಗ ಐತೆ ಅಂದ ಬಳಕ 10 ಮಂದಿಗೆ 10 ಬಳ 5 ಬಳ ಯಾರು ಸೌನ್ಯ ಇರಂಗಿಲ್ಲ. ಅಲ್ಲಿ ಯಾವ್ಯಾವ ಒಂದು ಅಭಿಪ್ರಾಯ ಏನ್ ಇರ್ತತೋ ಏನಿಲ್ಲೋ, ಅವ್ನ ಬಾಯಿಗೆ ಏನು ಬರ್ತತೋ ಅದು ಮಂದಿ ರೆಸ್ಪಾನ್ಸ್ ಐತ್ರಿ. ಅವಂಗ ಏನು ಆಗ್ಬೇಕು ಏನಿಲ್ಲ, ಇವ್ ಕರೆಕ್ಟು ಇವ್ ಕರೆಕ್ಟು ಅನ್ನೋದ ಜನ ಉತ್ತರ ಕೊಡೋರ್ರಿ ಅದಕ್ಕೆ.
ಕರೆಕ್ಟ್ ಐತಿ.
ಹಾಂ, ನಾವು ಒಳಗಿಂದ ಒಳಗ ಉತ್ತರ ಕೊಡ್ಲಕ್ ಆಗಂಗಿಲ್ಲ. ಹೊರಗೆ ಮಂದಿದ ಏನೈತಿ ಎಲ್ಲ ದೃಷ್ಟಿ, ಆ ದೃಷ್ಟಿ ಯಾರು ಇದ್ರಾಗ ಸುಮಾರ ಯಾರು ಕರೆಕ್ಟ್ ಅನ್ನೋದ ಜನ ಕೊಡ್ತಾರ.
ಮಂದಿ ಹೇಳ್ತಾರಂತಾರೆ.
ಹಾಂ, ಮಂದಿನ ಹೇಳ್ತಾರ ಅದಕ್ಕೆ, ಇವನ ಕರೆಕ್ಟಾ ಇವನ ಇಲ್ಲ ಅನ್ನೋದ ಮಂದಿನ ಕೊಡೋರ್ರಿ ಅದಕ್ಕೆ ಉತ್ತರ.
ಹಾಂ. ಈಗ ಬಿಗ್ ಬಾಸ್ ಮನೆಯೊಳಗ
ಅವ್ ಬೇದಾನ ಅಂತೇಳಿ ಇವೇನ್ ಹೊಳ್ಳೆ ಅವ್ನ್ ಭಾಷೆ ಬಳಸಿಲ್ಲ.
ಹೌದು ಹೌದು ತೋರಿ,
ಅಂದ್ರ ನಮ್ಮ ಸೈಡ್ ಉತ್ತರ ಕರ್ನಾಟಕದ ಮಂದಿದ ಏನ ಇವ್ ಬೇದಾನ ಅಂತೇಳಿ ತಾಳ್ಮೆದಿಂದ ಇರ್ತತಿ, ನೋಡ್ತತಿ, ಒಂದ್ 4 ಅವಕಾಶ ಕೊಟ್ಟ ಐಂತ್ ಮುಂದ ರ್ಯಾಶ್ ಆಗ್ತತ್ರಿ.
ನಮ್ಮ ಮಾತು ಬೇರೆ ಇರ್ತಾವ ಆಮೇಲೆ
ಹಾ, ನಮ್ಮ ಮಾತು ಉತ್ತರ ಕರ್ನಾಟಕದ ಮಾತು ಮಾತು ಬ್ಯಾರೆ.
ಅವ ಮತ್ ಮುಂದೆ ಬೇರೆನ ಕತೆ ಅದು.
ಹಾ ಹಾ, ಮುಂದ್ ಮಾತು ಕತಿ ಬ್ಯಾರೆನ. ಅದಕ್ಕ ಅವ ಅದಕ್ಕೇನು ಇದನ್ನ ಮಾಡಿಲ್ರಿ. ಅದ ಏನ್ ಅಂದ್ಕೊಂಡಾನು ಹೊರಗಿನ ಜನ ನೋಡ್ತಾರೋ ಜನನು ಅದಕ್ಕೆ ಉತ್ತರ ಕೊಡ್ತಾರೋ ತಂದನ್ರಿ.
ಹಾಂ, ಅದಕ್ಕೆ ಏನು ಜಾಸ್ತಿ ಮಾತಾಡಕ್ ಹೋಗಿಲ್ರಿ ಅವ್ರು.
ಹಾ, ಮಾತಾಡ್ಲಕ್ ಹೋಗಿಲ್ರಿ ನಾವೇನು.
ಹ್ಞೂ. ಈಗ ನೀವು ಅವ್ರಿಗೆ ಕಳ್ಸಕ್ ಹೋಗುವಾಗ ಹೋಗಿದ್ರಿ ನೀವು? ಇವ್ರು ಯಾರು ಹೋಗಿದ್ರಿ?
ಏ ಹೋಗಿಲ್ರಿ ನಾವು. ಅಲ್ಲೇ ನಮ್ಮ ಅವ್ರ ಅಟ್ಟದಾರ, ಅವ್ನ ಹೆಂಡತಿ, ನಮ್ಮ ಅಕ್ಕನ ಮಗ ಒಬ್ಬ, ಅವ್ರ ಅಟ್ಟ ಹೋಗ್ಯಾರ.
ಹ್ಞೂ. ಅಲ್ಲಿ ಯಾರು ಇರ್ತಾರೆ ಅವ್ರ ಜೊತೆ?
ಅಲ್ಲಿ ನಾವು ಅವರ್ದಾರು, ನಮ್ಮ ಅಕ್ಕನ ಮಗ ಒಬ್ಬದಾನು, ಅವ್ರ ಫ್ಯಾಮ್ಲಿ ಅಟ್ಟ ಇಟ್ಟಾರ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಯಾರು ಇದ್ರಿ?
ಇಲ್ಲಿ ಮಿಲ್ಟ್ರಿ ಅವ ಮಿಲ್ಟ್ರಿಗೆ ಇದಾನು.
ಹ್ಞೂ.
ನಾವು ಅಣ್ಣ ತಮ್ಮ, ನಮ್ಮ ಹೆಣ್ಮಕ್ಳ, ನಮ್ಮ ಹುಡುಗರ ಎಲ್ಲ ನಾವು.
ಈಗ ಸುರೇಶ್ ಅವರು ಕರೆಕ್ಟಾಗಿ ಆಡಕತ್ತಾರೋ ಅಥವಾ ಏನು ಸ್ವಲ್ಪ ಸುಧಾರಿಸ್ಕೋಬೇಕಂತ ಅನ್ಸ್ತೈತಿ ನಿಮ್ಗೆ?
ಏ ಇಲ್ರಿ, ಆಡ್ಲತ್ತೇನ್ರಿ, ಕರೆಕ್ಟಾಗಿ ಆಡ್ಲತ್ತೇನ್ರಿ ಎಲ್ಲಾನು.
ಕರೆಕ್ಟಾಗಿ ಆಡತ್ತಾನ.
ಇನ್ ಎಲ್ಲಾರು ನೋಡ್ಬಾರ್ಕ ಆಟ ಆಡೋದು ಇದ್ರಾಗ ಅದು ಭಿನ್ನಾಭಿಪ್ರಾಯ ಎಲ್ಲಾರ್ದು ಇರುದ.
ಹಾಂ, ಇರೋದು.
ಎಲ್ಲಾರು ಏನಿರ್ತತಿ ಮತ್ತೊಬ್ರಿಗೆ ಹೆಲ್ಪ್ ಮಾಡ್ಬೇಕತ್ತ ಯಾರು ಹೋಗಿರಂಗಿಲ್ಲ.
ಹೌದು ತೋರಿ.
ತಮ್ಮಷ್ಟಕ್ಕೆ ತಾವು ಗೆದ್ದು ಬರ್ಬೇಕತ್ತ ಎಲ್ಲಾರು ಹೋಗೋರು, ತಮ್ಮ ಇಷ್ಟಕ್ಕೆ ತಾವ ಏನ್ರಿ ಕತಂತ್ರ ಮಾಡಿ ಗೆಲ್ಬೇಕತ್ತ ಓಡಾಡವ್ರ ಎಲ್ಲಾರು.
ಎಷ್ಟು ವಿಚಾರ ಮಾಡಿದ್ರು ಎಲ್ಲಾರು ಸ್ವಾರ್ಥಿಗಳು ರೀ.
ಹಾ, ಎಲ್ಲ ಸ್ವಾರ್ಥಿಗಳ, ತಮ್ಮ ಸ್ವಾರ್ಥಿಗೋಸ್ಕರನ ಏನ್ರಿ ಮಾಡವ್ರ.
ಹೌದಲ್ರಿ?
ಖರೆ ಬ್ಯಾರೆದವ್ರಿಗೆ ಹೆಲ್ಪ್ ಆಗ್ಲತ್ತ ಯಾರು ಮಾಡಂಗಿಲ್ಲ. ಹ್ಮ್ ಹ್ಮ್ ಅಲ್ಲಿ ಅದ ಶೋನು ಹಂಗ ನಡೀತದ, ಬ್ಯಾರೆದವ್ರ ಸಲುವಾಗೆಲ್ಲ ತಮ್ಮ ಅಷ್ಟಕ್ಕೆ ತಾವು ಮಾಡ್ಕೊಳ್ಳು.
ಎಸ್ ಎಸ್, ಕರೆಕ್ಟ್. ಈಗ ಅವ್ರನ್ನ ಬಿಟ್ರೆ ನಿಮ್ಗೆ ಯಾರು ಇಷ್ಟ ಆಗ್ತಾರೆ? ನಿಮ್ಮ ಫೇವ್ರೇಟ್ ಯಾರು ಬಿಗ್ ಬಾಸ್ ಒಳಗ್ರಿ?
ಎದ್ರಾಗ್ರಿ?
ಸುರೇಶ್ ಅವ್ರನ್ನ ಬಿಟ್ರಿ ಬೇರೆದವ್ರು ಮತ್ತೆ.
ಸುರೇಶ್ ಅವ್ರನ್ನ ಬೆಟ್ಟ ಬಿಗ್ ಬಾಸ್ದಾಗ ಶಶಿರ.
ಹಾ. ಹಾ. ಶಶಿರ್ ಇಷ್ಟ ಆಗ್ತಾರೇನ್ರಿ?
ಹಾ, ಹ್ಮ್, ಶಶಿರ್.
ಅವ್ರದ್ದು ಯಾವ ಕ್ವಾಲಿಟಿ ಇಷ್ಟ ಆಗ್ತೈತ್ರಿ, ಯಾವ ಗುಣ ಇಷ್ಟ ಆಗ್ತೈತ್ರಿ?
ಹಾ, ಇಲ್ಲ, ಶಶಿರ್ ಎಲ್ಲತ್ರೊಳಗ ರ್ಯಾಶ್ ಯಾರಿಗೆ ಆಗಂಗಿಲ್ಲ.
ಹಾ.
ಅವಂದೆಲ್ಲ ಒಳ್ಳೆತನ ಐತಿ, ಕುತಂತ್ರಿಯಾಗಿ ಆಡಂಗಿಲ್ಲ. ಉಳ್ದವ್ರು ಕುತಂತ್ರಿಯಾಗಿ ಆಡ್ತಾರಲ್ಲ, ಅವ ಅಂಥದ್ದು ಮಾಡಿಲ್ಲ.
ಈಗ ಬಿಗ್ ಬಾಸ್ ದಾಗಿಂದ ಅವ್ರ ಕಾಲ್ ಬಂದಿರ್ತೈತ್ರಿ, ಬಿಗ್ ಬಾಸಿಗೆ ಬರ್ರಿ ಅಂತ ಹೇಳ್ರಿ.
ಹ್ಮ್ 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 ಖರೆ.
ಅವಾಗ ನಿಮ್ಗೆ ಹೆಂಗ ಅನ್ಸಿತ್ರಿ, ಈ ದೊಡ್ಡ ರಿಯಾಲಿಟಿ ಶೋ ಒಳಗೆ ಹೊಂಟಾನ ಅಂತಂದ್ರ?
ಹಾ, ರಿಯಾಲಿಟಿ ಶೋದಾಗ ಅಂದ್ರ ಅಲ್ಲಿ ಕಷ್ಟ ಐತಿ. ಇವಂದ ಹೊರಗೆ ಬಿಸ್ನೆಸ್ ನೋಡ್ಕೊಳ್ದು.
ಹೌದು.
ಇವ್ 3 ತಿಂಗಳು ಒಳಗೆ ಹೋದಂದ್ರ ಬಿಸ್ನೆಸ್ ಸರಿಯಾಗಿ ನಡೀತು ಪಾಡ. ಅಲ್ಲಿ ನೀವು ಒಳಗೆ ಹೋಗಿ ಕೂತಿ ಕಾಂಟ್ಯಾಕ್ಟ್ ಏನೂ ಸಿಗಂಗಿಲ್ಲ. ಏನ್ರೆ ಸಮಸ್ಯೆ ಆತು ಯಾರು ನಿಭಾಯ್ಸವ್ರ? ಬಿಗ್ ಬಾಸ್ಗೆ ಬ್ಯಾಡ ಅಂದಿದ್ವಿ ನಾವು.
ನೀವು ಬ್ಯಾಡ ಅಂದಿದ್ರೇನ್ರಿ ಒಟ್ಟ?
ನಾವು ಬ್ಯಾಡ ಅಂದಿದ್ವಿ, ಹೋಗ್ಬೇಡ.
ಹಾ,
ಬಿಸ್ನೆಸ್ ಅದು ಏನೂ ಇಲ್ದಾವ್ ಶೋಗೆ ಹೋಗೋದೈತಿ, ನೀ ಬಿಸ್ನೆಸ್ ಮ್ಯಾನ್ ಅದಿ, ಹೋಗಬೇಡ. ಈಗ ನೀ ಇಲ್ಲಿ ಒಂದು ತಾಸು ಇಲ್ದ ಊರಿಗೆ ಬಂದ್ರೆ ನಡೆಯಂಗಿಲ್ಲ. 3 ತಿಂಗಳ ಅಲ್ಲಿ ಹೋಗಿ ಕೂತಾನ ಬಿಸ್ನೆಸ್ ಯಾರು ನೋಡ್ಕೊಳ್ಳವ್ರ? ಎಲ್ಲ ಹಸನ ಆಗ್ತತಿ, ಬ್ಯಾಡಪ್ಪ, ಬಿಸ್ನೆಸ್ಕ್ಕೆ ಹೊಡೆತ ಬೀಳ್ತತಿ, ನೀ ಸುಮ್ ಬಿಸ್ನೆಸ್ ಮಾಡ್ಕೋ, ಬಿಗ್ ಬಾಸ್ಗೆ ಹೋಗಬೇಡ ಅಂದೀವಿ ನಾವು. ಇಂಥ ಆಟೋ ಮೀರಿ ಅವ್ನು ಕೇಳಿಲ್ರಿ. ನಾನು ಬಿಸ್ನೆಸ್ ನೋಡ್ಕೊಳ್ಳೋ ಸಲುವಾಗಿ ಅದಕ್ಕೆಲ್ಲ ಅಡ್ಜಸ್ಟ್ಮೆಂಟ್ ಮಾಡೀನಿ, ಅದಾರ ಕೆಲಸಗಾರ, ನಾ ಹೋಗ ಒಂದು ಹೋದ್ರ.
ಹೋಗ ಅಂತ ಹೋದ್ರಿ. ಎಷ್ಟು ಜನ ಅದ್ರಿ ಕಂಪ್ನಿ ಒಳಗೆ ಕೆಲಸ ಮಾಡಕ್ರಿ?
ಹೋಗ್ಯಾನ. ಕಂಪ್ನಿ ಒಳಗೆ ಕೆಲಸ ಮಾಡ್ಲಾಕ ಒಂದು 30ರಿಂದ 40 ಜನ ಅದಾರ.
40 ಜನ ಅದ್ರಿ ಒಟ್ಟು.
40 ಜನ ಅದಾರ. ಊರಾಗೂ ಮೊದಲಾದ್ರೂ ಊರಾಗಿನವ್ರು ಕೂಡ ಎಲ್ಲ ಕರೆಕ್ಟ್ ಅದಾನ್ರಿ ಅವ. ನಾವು ಆದ್ರೂ ಕರೆಕ್ಟ್ ಅದೀವು. ಊರಾನವರು ನಮ್ಮ ಊರ್ದ ಹೆಸರು ಬತ್ತು.
ಹಾ ಹಾ.
ಹಾಂ, ಎಲ್ಲಿ ಪಾರ್ಥನಹಳ್ಳಿ ಅನ್ನುವಂಥದ್ದು ಬೆಳಗಾವಿ ಜಿಲ್ಲೆದಾಗ ಎಲ್ಲಿ ಐತೆ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ, ಗೊತ್ತಿಲ್ಲ ಅನ್ನೋದಟ್ಟ ಈಗ ಹೆಸರು ಹೊರಗೆ ಬತ್ತು ಜಗಕ್ಕೆಲ್ಲ.
ಮೊದ್ಲು ಗೊತ್ತಿರ್ಲಿಲ್ರಿ. ಊರ್ ಬಿಟ್ಟು ಹೊರಗಿದ್ದ ಹುಡುಗ ಊರ್ ಹೆಸರು ಎಬ್ಸ್ತಲ್ಲ.
ಹಾಂ ಹಾಂ, ಊರ ಹೆಸರು ತಂದ. ಇಲ್ಲಕ್ಕ ಅದ್ ನೆನಪು ಯಾರಿಗೆ ಮಾಡ್ಲಾರ, ರೊಕ್ಕ ಕೊಟ್ರು ಅದು ನೆನಪು ಆಗಂಗಿಲ್ಲ ಯಾರಿಗೆ.
ಹೌದಾ ತೋರಿ.
ಹಾಂ, ಆ ಇದ್ರದಿಂದ ಹೆಸರು ಬತ್ತು ಅದಾರ್ರಿ ಎಲ್ಲಾರು. ಕಳ್ಸ್ತೀರಿ.
ಸುರೇಶ್ ಅವ್ರದ್ದು ಅರೇಂಜ್ ಮ್ಯಾರೇಜ್ ಏನು ಲವ್ ಮ್ಯಾರೇಜ್ ರೀ ಅವ್ರದ್ದು?
ಇಲ್ಲ, ಅರೇಂಜ್ ಮ್ಯಾರೇಜ್.
ಅರೇಂಜ್ ಮ್ಯಾರೇಜ್ ರೀ.
ಹ್ಞೂ, ಶಗುಣ್ಸಿ.
ಎಲ್ಲಿಯವ್ರಿ ಹೆಣ್ಮಗಳು? ಎಲ್ಲಿರಿದ?
ಇಲ್ಲೇ ಶಗುಣ್ಸಿ, ತೆರ್ದಾಳ ಚಿಕ್ಕ ದರ್ರ ದರ್ರ ಸಂಕ್ರಟ್ಟಿ ಚಿಕ್ಕ ಶಗುಣ್ಸಿ ಅಲ್ಲೇ.
ಹ್ಞೂ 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 ಹ್ಞೂ. ಒಟ್ಟು ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಾರ್ರಿ ಅವ್ರು.
ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡು ಬ್ಯಾಡ ಅಂದ್ರೆ ಬೆಂಗಳೂರಿಗೆ ಲವ್ ಮ್ಯಾರೇಜ್ ಅಲ್ಲಿ ಅದು ಯಾವ್ದಾರ ಮದುವೆ ಮಾಡ್ಕೊಂಡೆ ಅಂದ್ರೆ ನಿಮ್ಮದು ಯಾರ್ದು ಮಾರಿ ನೋಡ್ಲಕ್ ಆಗಂಗಿಲ್ಲ.
ಹಾಂ ಹಾಂ ಹಾಂ.
ಹಾಂ, ಇಲ್ಲಿ ಬರಂಗಿಲ್ಲ, ಬರ್ಲಕ್ ಆಗಂಗಿಲ್ಲ.
ಹ್ಞೂ ಹ್ಞೂ.
ನನಗೆ ಈ ಕಡೆ ಹೆಣ್ಣು ತೆಗೆದು ಈ ಕಡೆ ಮದುವೆ ಮಾಡ್ಯಾರ.
ಎಷ್ಟು ಎತ್ತರಕ್ಕೆ ಬೆಳೆದು ಇಲ್ಲಿ ಬೇರ್ ಬಿಡಕ್ಕಾಗಂಗಿಲ್ಲ ರೀ ಅದ್ರ.
ಹಾಂ, ಆಗಂಗಿಲ್ಲ.
ಹಾ,
ನಾ ಆ ಕಡೆ ಮದುವೆ ಆದ್ನಿ, ಇಲ್ಲಿ ಎಲ್ಲ ನಂದು ಕೈ ತಪ್ಪಿ ಹೋಗ್ತತಿ, ನೀವು ಯಾರೋ ನಾ ಯಾರೋ.
ಹಂಗಾಗಿ ಬಿಡ್ತೈತಿ.
ಹಾಂ, ಹಂಗಾಗಿ ಬಿಡ್ತತಿ.
ಯಾಕಂದ್ರೆ ಈಗ ಜಮಾನ ಹಂಗಾಗೈತ್ರಿ ಈಗ.
ಜಯಮಾನ ಹಂಗೈತಿ. ಇಂದ ಮದುವೆ ಮಾಡ್ಕೊಂಡ್ರೆ ನಾಳೆ ಯಾರಾಗಿ ಇಲ್ಲಿ ಮನ್ಯಾಗ ಇರಂಗಿಲ್ಲ ಯಾರು.
ಹಾ,
ಹಂಗೆ ಬ್ಯಾಡ, ಹಂಗೆ ಇಷ್ಟ ಇಲ್ಲ ನನಗೆ. ಇಲ್ಲೇ ಮದುವೆ ಈ ಕಡೆದ ಮಾಡ್ಕೋತನು. ನಮಗೆ ಬರ್ಲಾಕ ಹೋಗ್ಲಾಕ ನಮಗೆ ಜೀವನದಾಗ ಹಾದಿ ಇರ್ತತಿ ಎಲ್ಲ, ಬರ್ತೀವಿ ನಾವಿಲ್ಲಿ. ಇಲ್ಲಾಕ ನಾವು ಆ ಕಡೆ ಮದುವೆ ಮಾಡ್ಕೊಂಡೇವಿ ಅಂದ್ರೆ ನಾವು ಮರ್ತು ಬಿಡ್ತೀವಲ್ಲ, ಆ ಕಡೆ ಜೀವನದಾಗ ಹೋಗ್ತತಿ ಎಲ್ಲ.
ಹೌದು. ಯಾಕಂದ್ರೆ ಈಗ ಹೆಣ್ಮಕ್ಳಿಗೆ ನಾವು ಸಾಲಿ ಕಲ್ಸೀವ್ರಿ, ಮಾಡರ್ನ ಫ್ಯಾಷನ್ ಅನ್ಕೊಂತ ಎಲ್ಲ ಮರ್ತ್ ಬಿಡಾಕತ್ತಾರ್ರಿ.
ಹಾಂ, ಎಲ್ಲ ಮರ್ತು ಹೋಗೈತ್ರಿ ಎಲ್ಲ ಜೀವನನ, ಏನೂ ಉಳ್ದಿಲ್ಲ ಈಗ.
ಹಾ, ಈಗ ನಮ್ದ ತಮ್ದ ಅನ್ನೋದೇನು ಉಳಿವಲ್ತಾಗೈತ್ರಿ.
ಇಲ್ಲ ಇಲ್ಲ ಇಲ್ಲ, ಹುರುಳಿಲ್ರಿ ಏನು.
ಹಿರಿಯರ ಮ್ಯಾಗಿನ ರೆಸ್ಪೆಕ್ಟ್ ಕಡಿಮೆ ಆಗತೈತ್ರಿ ಈಗ ಮಂದಿ.
ಏನೂ ಇಲ್ಲ, ಏನೂ ಇಲ್ಲ ಈಗ.
ಹಾ,
ನಮ್ಮ ಸಾಲಿ ಹೋಗ್ತಾ ಹೋಗ್ತಾ ಕಾಲೇಜ್ದಾಗ ಹೋಗೋಟ್ಲೆನ ಯಾವ್ದಾರ ಕೈ ಹಿಡ್ದ ಆ ಕಡೆ ಅವ್ವ ಅಪ್ಪ ಹಿಂದೆ ಎಣ್ಣೆ ತೊಗೊಂಡು ಡಬ್ಬಿದ್ದ ಉಳ್ಳಾಡ್ ಸಾತ್ರನು ನೀವು ನನ್ನ ಪರವಾಗಿ ಏನೋ ಸಾತ್ರು ಪರವಾಗಿಲ್ಲ ಅಂದ ಆ ಕಡೆ.
ಓಡ್ಕೊಂಟಾರ್ರಿ. ಹಾ,
ಆಗ್ಯಾವ ಇವ್ರಿ.
ಹೊತ್ತ ಬೆಳೆಸಿರ್ತಾರೆ ಈಗ ಮೊದ್ಲಿಂದ.
20 ಘಟನೆ ನಮ್ಮ ಮುಂದೆ ರಿಯಲ್ 20 ಘಟನೆ ಅದಾವ ಇವು.
ಹಾ.
ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಹೋಗ್ತಾ ಹೋಗ್ತಾ ನಾವು ಬೆನ್ನ ಹತ್ತಿ ಹೋಗ್ಯಾವ ಇವು.
ಬೆನ್ನಾಯ್ತು.
ಹಾಂ, ಏನು ಮಾಡವ್ರ ಅವ್ರು? ಅವ್ರನ್ನ ಟೇಷನ್ದಾಗ ಓದ್ ಕುಣಿಸ್ಯಾರ. ಮತ್ತೆ ತಮ್ಮ ಹೊಟ್ಟಿಲೆ ಹುಟ್ಸಿದ ಮಕ್ಕಳನ್ನ ಬೆಳೆಸಿ ಮಾಡಿ ಎಲ್ಲ ಕಷ್ಟಪಟ್ಟು ಕಡೆಗೆ ಅವ್ವ ಅಪ್ಪನ ಟೇಷನ್ದಾಗ ಓದ್ ಕುಣಿಸಿ ಹೋಗ್ಯಾರ ಅವ್ರು.
ಹೌದೌದು ಬಿಡ್ರಿ.
ಏನು ಮಾಡೋರು ಅಂತ ಕಾಲ್ಮಾನ ಕೆಟ್ಟತ್ರೆ, ಏನೂ ಮಾಡ್ಲಕ್ ಆಗಂಗಿಲ್ಲ.
ಈಗ ಕಾಲ್ಮಾನ ಕೆಟ್ಟ ಹೋಗೈತ್ರಿ ಈಗ. ಹ್ಮ್
ಅಂದ್ರು ನಮ್ಮ ಮನ್ಯಾಗಿನವ್ರ ಮೇಲೆ ಹಾಕಿ ಈ ಕಡೆ ಮದ್ವೆ ಮಾಡ್ಕೊಂಡಾರು.
ಹ್ಮ್ ಮೆಚ್ಬೇಕು ಬಿಡ್ರಿ, ಮತ್ತೆ ಇಷ್ಟು ಬೆಳೆದ್ರು.
ಏ ಇಲ್ರಿ, ಹಾಂ, ಇಲ್ಲಿ ಬಿಟ್ಟು ಕೊಡಂಗಿಲ್ರಿ, ಇಲ್ಲ.
ಸುರೇಶ್ ಅವ್ರು ಬಿಟ್ಟು ಕೊಡಲ್ರಿ.
ಹಾಂ, ಎಲ್ಲ ನಮಗೆ ಫ್ಯಾಮಿಲಿ ಬೇಕಾ.
ಈಗ ಒಬ್ಬೊಬ್ರು ಹೆಂಗ್ ಇರ್ತಾರ ಗೊತ್ತೇನ್ರಿ? ಈಗ ಹೋಗಿ ನಾವ ಏನ್ರ ಅವ್ರ ಏನ್ರ ಮಾಡ್ಕೊಂಡ್ಬಿಟ್ರ, ಏ ನನ್ಗ ಐತಿ, ನಿಮ್ ಪಾಡಿಗೆ ಬಿಡ್ರಿ, ಏನ್ರ ಮಾಡ್ಕೊಂಡ್ ಸಾಯ್ರಿ ಅತ್ತಾಗ ಅಂತಿರ್ತಾರೆ.
ಹಾಂ, ನೀವು ಏನ್ಯಾಕೆ ಮಾಡ್ಕೊಳ್ಳೋರಿ, ಹಾಂ, ಸಾಯಿರತ್ತಾರ್ರಿ. ಹಂಗಿಲ್ರಿ ಅವ್ನು.
ಯಾಕಂದ್ರ ನಾವು ನೋಡ್ತಿರ್ತೀವಿ ಊರಾಗ.
ಹಾಂ, ಏ ಅದಾವ್ರಿ ರಗಡೆ ಎಲ್ಲ ಒತ್ತಾಡ್ಗಿಂದ ಹಂಗಾಗೈತ್ರಿ.
ಈಗ ಒಂದ್ ಸರ್ಕಾರಿ ನೌಕರಿ ಇಡದಾವ ಆದ್ರ, ಏ ನನ್ನ ಆಡ್ಕೊಂಡೇನಪ್ಪ, ನಿಮ್ ನೀವು ಮಾಡ್ಕೊಂಡ್ ಹೋಗ್ರಿ ಅಂತಾರೆ.
ಹಾಂ ಹಾಂ, ನಿಮ್ಮದು ನೀವು ಏನು ಮಾಡ್ಕೋತೀರಿ ಮಾಡ್ಕೋರಿಪ್ಪ, ನನ್ನ ಸನ್ನಿದಾಗ ಬರಬೇಡ್ರಿ.
ಹಾ,
ನೀವು ಅದ್ರಿ ಆ ಕಡೆ ಎಲ್ಲರೂ, ಅಪ್ಪ ಹೋದಾನು ಅವ್ವ ಹೋದಾಳು, ನೀವು ಎಲ್ಲರೂ ಅದಿರಿ, ನಿಮ್ಮದು ನೀವು ನೋಡ್ಕೋರಿ, ನಮ್ಮ ಕೈಲಿ ಆಗಂಗಿಲ್ಲ. ಈಗೆಲ್ಲ ಹಿಂಗಾತಾರ್ರಿ. 1 ಲಕ್ಷ ಪಗಾರ ತೊಗೊಂಡ್ರು ಅವ್ವ ಅಪ್ಪ 100 ರೂಪಾಯಿ ಕೊಡಂಗಿಲ್ಲ.
ಹೌದ್ ಹೌದ್ರಿ.
ಅಂತ ಹಂಗೆ ಆಗೈತ್ರಿ ಈಗೆಲ್ಲ. ಜನನ ಹಂಗೆ ಆಗೈತ್ರಿ, ಏನು ಮಾಡೋರ್ದ್ರಿ.
ನಿಮ್ದು ಎಷ್ಟಾಗೈತ್ರಿ ಸಾಲದು?
ನಂದು 10th ರೀ.
10th ಆಗೈತ್ರಿ. ನೀವು ಬಿಟ್ಬಿಟ್ರಿ ಅಲ್ಲಿ.
10th ಬಿಟ್ಟು ನಾವು ಹೊಲ್ದಾಗ ಹತ್ತಿದ್ರಿ. ನಾವು ಅವ್ರನ್ನ ಏನ್ರ ಕಷ್ಟಪಟ್ಟು ಸಾಲಿ ಕಲಿಸಿ ಒಂದು ಯಾವ ದೊಡ್ಡ ಆಫೀಸರ್ ಆಗ್ತಾರತ್ ನಾವು ಹಿಂಗೆ ತಿಳ್ಕೊಂಡಿದ್ದೀವಿ.
ಹಾ,
ಅವು ಇನ್ನು ಮನ್ಯಾಂದ ಯಾವಾಗ ರಾತಾರಾತ್ರಿ ಎದ್ದು ಓಡಿ ಹೋದ್ರು.
ರಾತ್ರಿ ಹೋಗಿದ್ರಿ?
ಹಾಂ, ರಾತಾರಾತ್ರಿ ಎದ್ದು ಹೋಗ್ಯಾನು.
ಹಾ
ಇನ್ನು ಇವ್ರೇನು ಸುಧಾರಿಸ್ತಾರ ಅನ್ಕೊಂಡಿದ್ದೀವಿ ನಾವು.
ಹಾ,
ಸುಧಾರ್ಸಂಗಿಲ್ಲ. ಇಟ್ಟು ಬುದ್ಧಿ ಮಾತು ಹೇಳ್ರಿ ಇವ್ರ ಸಾಲಿ ಮುಂದುವರ್ಸ್ಗಳಿಲ್ಲ, ಇವ್ರ ನಡುನು ಮನ್ಯಾಂದ ಓಡಿ ಹೋಗ್ತಾರಂದ್ರೆ ಇವ್ರೇನು ಸುಧಾರಿಸ್ತಾರ ಅನ್ಕೊಂಡಿದ್ದೀವಿ ನಾವು.
ಅಂದ್ರ ಆಸೆ ಹೋಪ ಇರ್ಲಿಲ್ರಿ ನಿಮ್ಗೆ, ಆಸೆನೇ ಇರಲ್ರಿ, ಇವ್ರೇನ್ ಉದ್ಧಾರ ಆಕಾರ ಜೀವನದಾಗ.
ಇಲ್ಲ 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 ಇಲ್ಲ. ಹಾಂ, ಇವ್ರೇನು ಉದ್ಧಾರ ಆಗಂಗಿಲ್ಲ. ಇಟ್ಟು ಕಷ್ಟಪಟ್ಟು ಇಟ್ಟು ಕಾಲು ಬಿದ್ರು ಇವ್ರ ಸಾಲಿ ಮುಂದುವರ್ಸ್ಲಿಲ್ಲ, ಇವ್ರು ಇನ್ಯಾನು ಉದ್ಧಾರ ಆಗ್ತಾರೋ ಅಂತ ಅಂದಿದ್ದೀವಿ ನಾವು, ಅನ್ಕೊಂಡಿದ್ದೀವಿ.
ಹಾ ಹಾ ಹ್ಮ್
ಏನೋ ಅವ್ರು ಹುಟ್ಟಿದ ಟೈಮ ನಕ್ಷತ್ರ ಆ ಇದ್ರ ಮೇಲೆ ಅವ್ರು ಬೆಳೆದ್ರ.
ಇಲ್ಲಿಂದ ಡೈರೆಕ್ಟ್ ಬೆಂಗ್ಳೂರ್ಗೆ ಹೋಗಿದ್ರು ಹೆಂಗ್ರಿ ಅವ್ರ?
ಹಾಂ, ಇಲ್ಲಿ ಪಾರ್ ಟ್ರೈನ್ ಹತ್ತಿ ಉಗಾರ್ಕ್ ಹೋಗಿ ಉಗಾರ್ದಿಂದ ಡೈರೆಕ್ಟ್ ಬೆಂಗಳೂರು ಸೇರಿ.
ಡೈರೆಕ್ಟ್ ಬೆಂಗ್ಳೂರ್ ಸೇರಿದ್ರಿ.
ಅದಕ್ಕೆ ಮೊದಲು ಒಮ್ಮೆ ಬೆಳಗಾವ್ಗೆ ಹೋಗಿದ್ರಿ ಫಸ್ಟ್ ಇಯರ್ದಾಗ.
ಹಾ, ಅವು ಓಡಿ ಹೋಗಿದ್ರಿ ಮನೆ ಬಿಟ್ಟು.
ಫಸ್ಟ್ ಇಯರ್ ಫಸ್ಟ್ ಇಯರ್ ಕಾಲೇಜ್ಗೆ ಹೋಗೋ ಹೊತ್ನ್ಯಾಗ ಹಿಂಗೆ ಒಂದು ಏನೋ ತಲೆಯಾಗ ಬಂದ ಅಲ್ಲಿ ಬೆಳಗಾವ್ದಾಗ ಹೋಗಿ ಒಂದು ಇನ್ಫೆಕ್ಟ್ ಗ್ರೂಪ್ ಅಂತೇಳಿ ಒಂದು ಅಡ್ವರ್ಟೈಸ್ ಕಂಪನ್ಯಾಗ ಸೇರ್ಕೊಂಡು ಕೂತಿದ್ರಿ ಅಲ್ಲಿ ಹೋಗಿ 3-4 ತಿಂಗಳು.
ಹಾ. ಹ್ಮ್ <laughs>
ಅಲ್ಲಿ ನಮ್ಗೆ ಗೊತ್ತಿದ್ದಿಲ್ಲ, ಸಾಲಿಗೆ ಹೋಗ್ತಾ ಹೋಗ್ತಾನ ಪಾಟಿ ಚೀಲ ಇಟ್ಟು ಗಪ್ಪ ಅದ ಗಪ್ಪ ಅದ.
ಹಾ.
ನಮಗೂ ಫೋನ್ ಇಲ್ಲ ಏನಿಲ್ಲ, ಮನ್ಯಾಗ ಏನೂ ಗೊತ್ತಿಲ್ಲ.
ಹ್ಮ್
ಎಲ್ಲಿ ಏನ ಹೋಗೋರ್ ಯಾಕಳ ಮತ್ತೆ ಏನು ಯಾನ್ಲಿ ಹೋಗಿ ಬೆನ್ನ ಹತ್ತಿದ ಹೋಗಿದ್ದಾನು ತಲೆನ ಮೈಂಡ ಅಂತದ ಐತಿ ಕ್ರಿಮಿನಲ್ಲ, ಹೋಗಿ ಮಾಡ್ಬೇಕು ಒಟ್ಟು ಅದ್ರಾಗ ಒಟ್ಟು ಮನ್ಯಾಗಿಂದ ಹೋಗಿ ವರ್ಕ್ ಮಾಡ್ಬೇಕು.
ಕ್ರಿಮಿನಲ್ ಮೈಂಡ್ ಒಟ್ಟು ಏನಾರ ಒಟ್ಟು ಮಾಡ್ಬೇಕ್ರಿ. ಹಾ ಹಾ
ಇದೊಂದು ಆಸೆ ಅನ್ನ ನಾವು ಹೋದ ಅಂದ್ ಸುಮ್ ಕೂತೀವಿ ನಾವು. ಒಂದು 3-4 ತಿಂಗಳ ಮ್ಯಾಲ ಅಲ್ಲಿ ಆಫೀಸ್ನಿಂದ ಫೋನ್ ಮಾಡಿ ನಾ ಇಂಥಲ್ಲಿ ಅದನ್ನ ತಾಯಿಂದ ನ್ಯೂಸ್ ಹತ್ತಿರಿ, ಅದು ಇಂಥಲ್ಲಿ ಅದನ್ನು ಚಿಂತೆ ಮಾಡಬೇಡ್ರತ್ತ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ಎಲ್ಲಿ ಬೆಳಗಾವ್ದಾಗ ಅವ್ರ ನಂಬರ್ ಸಿಕ್ತು, ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ ಆಫೀಸಿನವ್ರು ಕೂಡ.
ಹ್ಮ್
ಇಲ್ಲ ಇಂಥ ಹುಡುಗ ಅದಾನ್ರಿ ನಮ್ಮಲ್ಲಿ, ಆತು ಇರ್ಲಿಲ್ಲ ಅಂತ ಸುಮ್ ಕೂತೀವ್ರಿ ಕೇಳ್ಕೊಂಡು ಆತಾಡ್ರಿ ಇರ್ಲಿ ಅಂದೆವು.
ಹಾ.
ನಾವು ಹಿಂದೆ ಫಾಲೋ ಮಾಡ್ಕೊಂಡು ಹೋದೆವು. ಅಲ್ಲಿ ನಮ್ಮ ರಿಲೇಷನ್ ಇದ್ದರು, ಅವ್ರಿಗೆ ಫೋನ್ ಮಾಡಿದೆವು ಹಿಂಗೆ ಹಿಂಗೆ. ಅಲ್ಲಿ ಹೋಗಿ ಆಫೀಸ್ನಾಗ ಭೇಟಿಯಾಗಿ ಬಂದ್ರೆ ಅವ್ರ ಇಲ್ರಿ ಅದಾನ ಹುಡುಗ, ಈಗ ಮುಂಜಾನೆ ಹರ್ಯಾಗ 7ಕ್ಕೆ ಹೋದ್ರ ಅಂದ್ರೆ ರಾತ್ರಿ 9 ಗಂಟೆಗೆ ಬರ್ತಾರೋ.
ಹ್ಮ್
ಆ ತಳಂದಿವ್ರಿ. ಇಲ್ಲಿ ಅತನ್ಯಾಗಿನ ನಮ್ಮ ದೋಸ್ತ ನಾವು ಕೂಡಿ ಹೋದೆವು. ಹೋಗಿ ಅವ್ರನ್ನ ಕರ್ಕೊಂಡಿವು. ಕರ್ಕೊಂಡು ಅಲ್ಲಿ ಆಫೀಸ್ಗೆ ಹೋಗಿ ಭೇಟಿ ಆದೀವಿ. ಇಲ್ರಿ 9 ಗಂಟೆಗೆ ಬರ್ರಿ ಬಂದಿರ್ತಾರಂದ್ರು.
ಹ್ಮ್
ನಾವು 8 ಗಂಟೆಗೆ ಹೋಗಿ ಅಲ್ಲಿ ಕೂತ್ ಬಿಟ್ಟೇವ್ರಿ ಆಫೀಸ್ನ್ಯಾಗ ಒಳಗೆ.
ಹಾ
ಆಯ್ತು ತಾನು ಬರ್ತಾನೋ ಆಯ್ತು ಕರ್ಕೊಂಡು ಹೋಗ್ಬೇಕತ್ತ ನೋಡ್ದ.
ಹ್ಮ್
ನಾವು ಹೊರಗೆ ಚಪ್ಪಲ್ಗಳು ಕಳ್ದಿದ್ವಿ ಅವು ಆಫೀಸ್ ಮುಂದೆ.
ಹ್ಮ್ ಹಾ
ನಾವು ಒಳಗೆ ಕೂತಿದ್ವಿ, ಹೊರಗೆ ಚಪ್ಪಲ್ಗಳು. ಅವ ಅಲ್ಲಿ ದೃಷ್ಟಿ ಡೈರೆಕ್ಟ ಚಪ್ಪಲ್ ಮೇಲೆ.
ಹಾ
ಹಾಂ, ನಮ್ಮ ಅಣ್ಣ ಬಂದಾನ, ನಮ್ಮ ಅಣ್ಣನೂ ಚಪ್ಪಲ್ದಾಗ ಕೆರು ಇವ, ತೊಗಲಿನ ಕೆರು ಅದಾವು, ನಮ್ಮ ಅಣ್ಣನ ಬಂದಾನು.
ಹಾ, ತೊಗರಲ್ಲಿ ಮ್ಯಾಟ್ ಹಾಕೊಂಡು ಹೋಗಿದ್ರಿ ನೀವು?
ಹಾಂ, ನಾ ತೊಗಲಿನ ಕೆರು ಹಾಕೊಂಡು ಹೋಗಿನಿ.
ಹಾ ಹಾ
ನಮ್ಮ ಕೆರು ಯಾವಾಗ ನೋಡ್ಯಾನು, ಹಾಂ ನಮ್ಮ ಅಣ್ಣನೂ ಕೆರುದು ಅವನ ಬಂದಾನ ಹೇಳಿದ್ರಿ. ಅವ ಹೊರಗೆ ಅಲ್ಲಿ ನನ್ನ ದೃಷ್ಟಿ ಬೀಳ್ಗುಡ್ದ ಕೆರು ನೋಡಿಗೆ ನೀವು ಒಳಗೆ ಬಂದು ಕೂತಾರಿ ಅಂದರಿ ಅಂದ.
ಹಾ
ಆಫೀಸಿನವ್ರಿಗೆ ಹೇಳಿದಿವ್ರಿ.
ಹಾ
ಆತ್ರಿ ಸರ್ ನೀವು ಕರ್ಕೊಂಡು ಹೋಗ್ರಿ ಅಂದ್ರೆ ಅಲ್ಲಿ ಬೆಳಗಾವದಿಂದ ತಂದಿವ್ರಿ. ತಂದ ಫಸ್ಟ್ ಇಯರ್ ಒಂದು ಮುಗಿಸಿದ್.
ಹ್ಮ್
ಫಸ್ಟ್ ಇಯರ್ ಮುಗಿಸಿ ಸೆಕೆಂಡ್ ಇಯರ್ ಮತ್ತೆ ಮುಂದೆ ಅಲ್ಲೇ ಹೊಂಟ.
ಹ್ಮ್
ಸೆಕೆಂಡ್ ಇಯರ್ ಹೊಂಟು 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 ಮತ್ತೆ ತಲೆಯಾಗ ಏನು ಬತ್ತೋ, ಇಲ್ಲಿ ಇನ್ನು ಎಲ್ರಿ ಬಂದ್ರೆ ಮತ್ತೆ ನಾನು ಕರ್ಕೊಂಡು ಬರ್ತಾರಂದ ಪಾರ್ ಬೆಂಗಳೂರು ಜಗದ್ರಿ.
ಹ್ಮ್ ಹಾ ಮನೆಗೆ ಬಂದಿದ್ರಲ್ರಿ ಅವಾಗ? ಹಾ, ಬೆಳಗಾವ್ಗೆ ಹೋಗಿದ್ದ ಹೋಗ್ರಿ.
ಬಂದಿರ್ಲಿ ಎಲ್ರಿ. ಹಾಂ, ಫಸ್ಟ್ ಹಾಂ ಮನಿಗೆ ಬಂದ್ರಲ್ಲ, ಬಂದು ಮತ್ತೆ ಸಾಲಿ ಫಸ್ಟ್ ಇಯರ್ ಒಂದು ಪಾಸ್ ಮಾಡ್ದ.
ಹಾ ಹಾ
ಸೆಕೆಂಡ್ ಇಯರ್ ಹೊಂಟ.
ಹ್ಮ್
ಸೆಕೆಂಡ್ ಇಯರ್ ಹೋಗ್ತಾ ಹೋಗ್ತಾ ಅರ್ಧಾಕ ಇನ್ನು ಇಲ್ಲಿ ಎಲ್ರಿ ಸನ್ನಿದಾಗ ಹೋದ್ನಿ ಅಂದ್ರೆ ನಾನು ಇವ್ರು ತೊಗೊಂಡು ಬರ್ತಾರು.
ಹಾ ಹ್ಮ್
ಅವಾಗ ಬೆಂಗ್ಳೂರಿಗೆ ಸುತ್ತೂರು ಮಟ್ಟಕ್ಕೆ ಹೋಗಿ ಇದು ತರ್ದು ಮಾಡ್ತೇನ್ರಲ್ಲ, ಅವಾಗ ಬೆಂಗ್ಳೂರಿಗೆ ಅದು ಹೋಗಿ ತಿರುಗಾಡಿ ಬಂದಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಬರುವ ಹೊತ್ನ್ಯಾಗ ಅದು ಎಲ್ಲ ನೋಡ್ಕೊಂಡಿದ್ದ. ಪಾರ್ ಇಲ್ಲಿ ಉಗಾರ್ಕ್ ಹೋಗಿ ಉಗಾರದಿಂದ ಟ್ರೈನ್ ಸೀಟ್ ಬಡ್ಡ್ಯಾಗ ಹತ್ತಿ ಟಿಕೆಟ್ ತೆಗಿಲ್ದನ ಬೆಂಗ್ಳೂರು ಸೇರಿದ.
ಹಾ ಟಿಕೆಟ್ ತೆಗಿಲ್ ಹೋಗಿದ್ರಿ?
ಹಾಂ, ಟಿಕೆಟ್ ತೆಗಿಲ್ದ ಹೋಗ್ಯಾನ ಹೇಳಿದ್ರಲ್ಲ.
ಅಲ್ಲಿ ಹೆಂಗಿದ್ರಿ ಬೆಂಗಳೂರು ಒಳಗೆ ಹೆಂಗಿದ್ರಿ, ಏನು ಹೇಳ್ಕೊಂಡಿದ್ರೇನ್ರಿ ಅಲ್ಲಿ ಹೋದಾಗ?
ಹಾಂ, ಏನೂ ಇಲ್ಲ ರೀ, ಏನೂ ಹಿಂಗ ತಿರ್ಗಾಡ್ಕೋತ ತಿರ್ಗಾಡ್ಕೋತ ಹಾದಿ ಮ್ಯಾಲ ಹಿಂಗ ಯಾರಿಗಾರಿ ಭೇಟಿ ಆಗೋಣ, ಹಿಂಗೆ ಬಂದಿನ್ರಿ ಹಿಂಗ ಅನ್ನೋಣ.
ಹ್ಮ್ ಹಾ ಹ್ಮ್
ಅವ್ರು ಯಾರು ಹಿಂಗ ಇದನ್ನ ಮಾಡಿ ಕರ್ಕೊಂಡು ಹೋಗಿ ಇಂಥವ್ರ ಬೆನ್ನ ಹತ್ತು ಸುಧಾರಾಸ್ತಿ ಹೊಟ್ಟಿಗೆ ಹಾಕ್ತಾರ ಅಂತೇಳಿ ಹಿಂಗೆ ಬೆನ್ನ ಹತ್ತೇನ್ರಿ.
ಹ್ಮ್ ಹ್ಮ್ ಹ್ಮ್
ಹೋಗಿ ಏನೂ ಇಲ್ದ ಖಾಲಿ ಓಡಿ ಹೋದವ್ ಯಾನು ಯಾರು ಕರ್ಕೊಳ್ತಾರ, ಯಾರೂ ಬರ್ಕೊಡಂಗಿಲ್ಲ, ಗುರಿನೂ ಇಲ್ಲ, ಏನೂ ಇಲ್ಲ ಅಲ್ಲ ಇಲ್ಲ.
ಹಾ, ಹಿಂದೆ ಗುರು ಇಲ್ಲ ಮುಂದೆ ಗುರಿ ಇಲ್ಲ. ಹಾ, ಒಟ್ಟು ಏನಾರ ಮಾಡ್ಬೇಕಂತ ಹೋಗಿದ್ದು ಹುಡುಗ.
ಒಟ್ಟು ಏನಾರಿ ಒಟ್ಟು ಮಾಡ್ಬೇಕತ್ತ.
ಹ್ಮ್
ಅದು ಏನ್ ಹೋದ ಒಂದೂವರೆ ವರ್ಷ ಬರ್ಲಿಲ್ಲ ಮನಿಗೆ.
ಹಾ
ಒಂದು ವರ್ಷದ ಮ್ಯಾಲ ಇಂತಲ್ಲಿ ಅದನ್ನ ಬೆಂಗಳೂರಾಗ ಅದನ್ನು ಚಿಂತೆ ಮಾಡಬೇಡ್ರಿ ಅಂದ.
ಹ್ಮ್
ಆ ತಳಪ ಚಲೋ ಇರೋ ಬಂದ್ ಹೋಗಿ ಊರಿಗೆ ಅಂತೀವಿ. ಅದ್ರ ಮೇಲೆ 1.5 ವರ್ಷ ಬಿಟ್ಟು ಬಂದ್ ಮನಿಗೆ.
ಹ್ಮ್ ನೀವು ಹುಡ್ಕಾಟದು ಏನು ಮಾಡಿದ್ರೇನ್ರಿ ಹೋಗ್ಯಾನಂತ?
ಇಲ್ಲ, ಬೆಂಗಳೂರಿಗೆ ಹೋಗೋಣ ಹುಡುಕ್ಲಿಲ್ರಿ.
ಹಾ
ಫಸ್ಟ್ ಒಮ್ಮೆ ಅಂತ ಅಂದಿ ಒಟ್ಟ.
ಹಾ
ಇನ್ನು ಎರಡನೇ ಸಲ ನಾವು ಮಾಡೋದು ಸರಿ ಅಲ್ಲ, ಎಲ್ಲಿ ಹೋಗ್ತಾನೆ ಹೋಗ್ಲಿ ಅಂತ ಬಿಟ್ಟು ಬಿಟ್ಟಿರು.
ಹಾ, ಯಾವಾಗ ಬರ್ತಾನ ಬರ್ಲಿ ಅವಾಗ.
ಬರ್ಲಿ. 1.5 ವರ್ಷ ಬಿಟ್ಟು ಬಂದ.
ಹಾ, 1.5 ವರ್ಷ ಬಿಟ್ಟು ಬಂದಿರಿ.
ಹ್ಮ್ ಹ್ಮ್ ಬಂದ ಮನಿಗೆ ಬಂದ ಇಂದ ಬಂದ ಅಲ್ಲೇ ಬರೋದು ಹೋಗೋದು ಮಾಡ್ಲಾತ.
ಹ್ಮ್ ಹ್ಮ್
ಈಗ ಹೋಗಿ 16 ವರ್ಷ ಆತ್ ನೋಡ್ರಿ.
16 ವರ್ಷ ಆತ್ರಿ.
ಬೆಂಗಳೂರು ಸೇರಿ.
ಹ್ಮ್ ಹ್ಮ್ ಹೊಲ್ದಾಗ ಕೆಲಸ ಅದು ಮಾಡ್ತಿದ್ರೇನ್ರಿ? ಅವ ಚೆನ್ನಾಗಿದ್ರು
ಇಲ್ಲಿ ಹೊಲ್ದಾಗ ಕೆಲಸಕ್ಕೆ ಹಚ್ಚೋಣ ಓಡಿ ಹೋಗ್ತಿದ್ ನಾವು.
ಬಟ್ ಕೆಲಸ ಬೇಡ ನೋಡ್ರಿ ಅವ್ರ ಹೊಲ್ದಾಗಿಂದ.
ಇಲ್ಲಿ ನಾವು ತೋಟದಾಗಿನ ಕೆಲಸಕ್ಕೆ ರುಬ್ಬವ್ರ ಹಾಕಿ ಸಾಲಿದಿಂದ ಬಂದ್ ಗಜ್ಗೆ ರುಬ್ಬವ್ರ ಅವ್ರು ರುಬ್ಬೋದು.
ಹಾ ಹಾ
ಇದು ಹೊಲ್ದಾಗಿನ ಕೆಲಸದ ಇಷ್ಟ ಇದ್ದಿದ್ದಲ್ಲ ಅಣ್ಣ, ಏನು ಇಲ್ಲಿ ನಿತ್ರ ನಮ್ಮನ್ನ ಇವ್ರು ಹೊಲ್ದಾಗ ದುಡಿಸ್ತಾರಂದ ಹೋದ್ರೆ ಅವ್ನ ಜಗತ್ ಹೋದ.
ಹ್ಮ್ ಹ್ಮ್ ಹೊಲ್ದಾಗ ದುಡಿಸ್ತಾರ. ಹ್ಮ್ ಹ್ಮ್
ಹ್ಮ್
ಜಿಗದ್ ಹೋದ ಜಗತ್ತ ತಿರುಗಿ ನೋಡೋಂಗ್ ಬೆಳೆದ್ಬಿಟ್ಟ.
ಬೆಳೆದ ಬಿಟ್ಟ. ಜಿಗದ್ ಹೋಗಿ ಓಡಿ ಹೋಗಿ ಓಡಿ ಹೋದ ಮನುಷ್ಯ ಹಿಂಗೆ ಬೆಳಿತಾನ ಅನ್ಕೊಂಡಿದ್ದಿಲ್ಲ ಕರೆ, ಬೆಳೆದ್ರಿ ಅಟ್. ಅವನ್ ಏನೋ ಟೈಮ್, ಹುಟ್ಟಿದ ನಕ್ಷತ್ರ ಟೈಮ, ನಮ್ಮ ಹಿರಿಯರ ಆಶೀರ್ವಾದ.
ಮತ್ತ ಅವ್ರ ಹುಚ್ಚತನ ರೀ ಅವ್ರದ್ದು. ಏನ್ರ ಮಾಡ್ಬೇಕಂತ.
ಏನ್ ಮಾಡ್ಬೇಕಂತ ಹುಚ್ಚತನ ಏನ್ ಇತ್ಲ, ಅದನ್ನ ಮಾಡಿ ಸಾಧಿಸಿದ್ರ.
ಸ್ವಂತ ಜೀವನ ಅಷ್ಟ್ ಬೆಳಿಬೇಕಂದ್ರ ಅಷ್ಟ್ ಸಾಮಾನ್ಯ ಮಾತಲ್ರಿ ಅದ.
ಸಾಮಾನ್ಯ ಮಾತಲ್ರಿ, ಅಟ್ ಬೆಳೆದ್ರ.
ಈಗ ಕೆಲವೊಂದಿಷ್ಟು ಹುಡುಗರು ಅಂತಿರ್ತಾರೆ, ಮನ್ಯಾಗಿಂದ ಸಪೋರ್ಟ್ ಮಾಡಾಕತ್ತಿಲ್ಲ, ನಮ್ಗೆ ದುಡ್ಡು ಕೊಡಾಕತ್ತಿಲ್ಲ,
ದುಡ್ಡು ಕೊಡಂಗಿಲ್ಲ, ಏನ್ ಮಾಡ್ಲಕ್ ಆಗ್ತತಿ ಹಿಂಗತ್ತಾರ್ರಿ. ಅವ ಅದನ್ನೇನ್ ಹಂಗ್ಯಾನ್ ಯಾರ
ಅವ್ರಿಗೆಲ್ಲ ಉದಾಹರಣೆ ರೀ, ಎಕ್ಸಾಂಪಲ್ ರೀ ಅವ್ರು.
ಅದೇನ್ ಹಂಗ್ಯಾನ್ ಅನ್ಕೊಂಡಿಲ್ರಿ ಅವ. ತನ್ನ ಇದ್ರ ಮೇಲೆ ತಾನ ಬೆಳೆದ.